ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ Chethan. Welcome to ABC kitchen. ABC ಅಂದರೆ ಎನಿಬಡಿ can cook. ಇವತ್ತಿನ ಎಪಿಸೋಡ್ನಲ್ಲಿ ದಿವಿಜಾ ಸಂತೋಷ್ ಅವರು ನಮ್ಮ ಸ್ಟುಡಿಯೋಗೆ ಬಂದಿದ್ದಾರೆ. ಬನ್ನಿ welcome ಮಾಡೋಣ. ನಮಸ್ತೆ,
ನಮಸ್ತೆ,
welcome ನಮ್ಮ ಸ್ಟುಡಿಯೋಗೆ.
Thank you.
ಏನು ಮಾಡ್ತಾ ಇದ್ದೀರಾ ಇವತ್ತು?
ಇವತ್ತು ನಾನು ವೆಜಿಟೇಬಲ್ ಕಬಾಬ್ ಮಾಡ್ತಾ ಇದ್ದೀನಿ, pure vegetable kebab.
Pure vegetable, okay, super. Kebab ಅಂದ ತಕ್ಷಣ ಪ್ರತಿಯೊಬ್ಬರಿಗೂ ಕಣ್ಮುಂದೆ ಬರೋದು ಚಿಕನ್ ಕಬಾಬ್, ಫಿಶ್ ಕಬಾಬ್ ಅಂತ.
ಹಾಂ, ನಾನ್ ವೆಜಿಟೇರಿಯನ್.
ಸೊ ವೆಜಿಟೇರಿಯನ್ಸ್ಗೋಸ್ಕರ ಅಂತ ಅಂದ್ಬಿಟ್ಟು ಇವತ್ತು ವೆಜಿಟೇಬಲ್ ಕಬಾಬ್ ಮಾಡೋಕ್ಕೆ ಬಂದಿದ್ದಾರೆ. ನೋಡೋಣ ಹೇಗೆ ಮಾಡ್ತಾರೆ ಮತ್ತು ಅದಕ್ಕೆಲ್ಲ ಏನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಒಂಚೂರು ನಮಗೆ ಹೇಳಿ.
ನಾನು ಇವತ್ತು ವೆಜಿಟೇಬಲ್ ಕಬಾಬ್ಗೆ paneer, onion, potato, capsicum, kebab powder, chilli powder, ginger garlic, salt.
Chilli powder, okay.
First ನಾವು ಮ್ಯಾರಿನೇಟ್ ಮಾಡ್ಕೊಳ್ಳೋಕ್ಕೆ
ಇವಾಗ ಎಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿ ಮ್ಯಾರಿನೇಟ್ ಮಾಡ್ಕೋತಾ ಇದ್ದಾರೆ. Chilli powder, kebab powder,
chilli powder, salt, ginger garlic paste ಎಲ್ಲ
okay. So ಸ್ವಲ್ಪ ನೀರು ಮಿಕ್ಸ್ ಮಾಡಿಕೊಂಡು ಎಲ್ಲ ಮಸಾಲ ಐಟಮ್ನ ಕಲಿಸ್ಕೊಂಡಿದ್ದೀವಿ. ಒಂದು ಹದಕ್ಕೆ ಅದು ಅಂಟಬೇಕು ಎಲ್ಲ ವೆಜಿಟೇಬಲ್ಸ್ಗೆ. ಆ ಥರ ಹದದಲ್ಲಿ ತುಂಬ ತೆಳುನೂ ಆಗಬಾರ್ದು, ತುಂಬ ಗಟ್ಟಿನೂ ಆಗಬಾರ್ದು.
ತಗೊಂಡು
ಓಕೆ
ಫಸ್ಟ್ ಪನ್ನೀರ್ ಹಾಕ್ತಿದ್ದೀನಿ. ನೆಕ್ಸ್ಟು ಕ್ಯಾಪ್ಸಿಕಮ್, ಆನಿಯನ್ ಮತ್ತು ಪೊಟ್ಯಾಟೊ.
ಓಕೆ. ಸೊ ಅದನ್ನು ಇವಾಗ ಈ ಮಸಾಲದಲ್ಲಿ ಡಿಪ್ ಮಾಡ್ತೀರಾ?
ಹಾಂ, ಇದಕ್ಕೆ ಹಾಕ್ತೀನಿ.
ವೆಜಿಟೇಬಲ್ ಕಬಾಬ್ಗೆ ಮ್ಯಾರಿನೇಟ್ಗೆ ರೆಡಿ ಮಾಡಿದ್ದೀವಿ. ಸೊ ಇದೊಂದು ಅಟ್ಲೀಸ್ಟ್ ಒಂದು 20 ಮಿನಿಟ್ಸ್ ಮ್ಯಾರಿನೇಟ್ ಆಗಬೇಕು. ಸೊ ಆ ಗ್ಯಾಪಲ್ಲಿ ಒಂದು ಸ್ವೀಟ್ ಮಾಡೋಣ ಅಂತ.
ಗೋಧಿ ಉಂಡೆ.
ಗೋಧಿ ಉಂಡೆ, ಓಕೆ.
ಹಾಂ, ಅದಕ್ಕೇನು ಜಾಸ್ತಿ ಏನು ಇಂಗ್ರೀಡಿಯೆಂಟ್ಸ್ ಇಲ್ಲ, ಮೂರೇನೆ. ಗೋಧಿ ಹಿಟ್ಟು, ಶುಗರ್ ಪೌಡರು, ತುಪ್ಪ.
ಓಕೆ, ತುಪ್ಪ, ಓಕೆ. ಸೊ ಅದನ್ನ ಫ್ರೈ ಮಾಡ್ಕೋಬೇಕಾ ಪೌಡ್ರನ್ನ?
ಹಾಂ, ಪೌಡರ್ ಸ್ವಲ್ಪ ಬಿಸಿ ಮಾಡ್ಕೊಳ್ಳೋದು.
ಓಕೆ. ಸೊ ಗೋಧಿ 1 ಕಪ್ ಆದರೆ half cup, okay.
Sugar half cup, half cup, ತುಪ್ಪ ಹಾಫ್ ಕಪ್ಗಿಂತ ಸ್ವಲ್ಪ ಜಾಸ್ತಿ. ಗೋಧಿ ಹಿಟ್ಟು ಹಾಕೋತಿದ್ದೀನಿ.
ಇದು ಹೆಲ್ತಿನೂ ಆಗಿರುತ್ತೆ. ಶುಗರ್ ಆ್ಯಡ್ ಮಾಡ್ತಾ ಇದ್ದೀವಿ.
ಹೌದು,
ಶುಗರ್ ಪ್ಲೇಸಲ್ಲಿ ಬೇಕಾದರೆ ನೀವು ಬೆಲ್ಲ ಹಾಕ್ಕೊಂಡು ಮಾಡ್ಬೋದು.
ಬೆಲ್ಲನೂ ಹಾಕೋಬೋದು. ಹಾಂ,
ಇದು ಯಾವ ಅದಕ್ಕೆ ಹುರ್ಕೋಬೇಕು? ಓಕೆ.
ಸ್ವಲ್ಪ ಬೆಚ್ಚಗಾಗೋಂಗೆ ಕೈ ಹಿಂಗೆ ಮುಟ್ಟಿ ನೋಡಿದ್ರೆ ಒಂದು ಸ್ವಲ್ಪ ಬೆಚ್ಚಗಾಗಬೇಕು ಹಾಗೆ.
ಹ್ಞೂ. ಓಕೆ. ಸೊ ಸಾಧ್ಯವಾದಷ್ಟು ಮಕ್ಕಳಿಗೆ ನ್ಯಾಚುರಲ್ ಆಗಿರೋ ಫುಡ್ನ ಕೊಡೋದಕ್ಕೆ ಪ್ರಯತ್ನ ಪಡಿ. ಸೊ ಪ್ಯಾಕೇಜ್ ಫುಡ್ಸ್ನ ಅವಾಯ್ಡ್ ಮಾಡಿ.
ಇದು ಸ್ವಲ್ಪ ಬಿಸಿ ಆಗಿದೆ.
ಹ್ಞೂ.
ಈಗ ತುಪ್ಪ ಹಾಕ್ಕೊಳ್ತೀನಿ.
ಓಕೆ. ಮತ್ತೆ ತುಪ್ಪ ಹಾಕ್ಕೊಂಡು ಮತ್ತೆ ಹುರ್ಕೋಬೇಕಲ್ಲ,
ಹಾಂ ಹಾಂ ಹ್ಞೂ ಹೌದು.
ಸಾಕನ್ಸುತ್ತೆ ನೋಡಿ.
ಇದನ್ನು ಈಗ ಸ್ವಲ್ಪ ಚೆನ್ನಾಗಿ ಹಿಂಗೆ ಸಣ್ಣ ಉರಿ ಮಾಡಿಕೊಂಡು ಗಂಟಾಗಬಾರ್ದು.
ಹ್ಞೂ. ತುಂಬ ಈಸಿ ಮಾಡೋದಕ್ಕೆ, ಟ್ರೈ ಮಾಡಿ ಮತ್ತು ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಈ ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವ್ರಿಗೆ ಒಂದು ಚಿಕ್ಕ ಮಾಹಿತಿ. ABC kitchen ABC ಸ್ಟುಡಿಯೋದಲ್ಲಿದೆ. ಯಾರಿಗೆ ಕುಕ್ಕಿಂಗ್ ಬಗ್ಗೆ ಇಂಟ್ರೆಸ್ಟ್ ಇದೆ ಅವರು ಯಾರು ಬೇಕಾದ್ರೂ ಬಂದು ನಿಮಗೆ ಗೊತ್ತಿರೋ ಅಂಥ ಡಿಶಸ್ಗಳನ್ನ ಮಾಡಿ ಎಲ್ಲ ವೀಕ್ಷಕರಿಗೆ ತೋರಿಸ್ಬೋದು. ಅದಕ್ಕೆ ನೀವು ಮಾಡಬೇಕಾಗಿರೋದು, ಪ್ರತಿಯೊಂದು ನನ್ನ ವೀಡಿಯೋಗಳ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಒಂದು ವಾಟ್ಸಪ್ ನಂಬರ್ನ ಕೊಟ್ಟಿರ್ತೀನಿ. ಆ ವಾಟ್ಸಪ್ ನಂಬರ್ಗೆ ನೀವು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು.
ಈಗ ತುಪ್ಪ ಮತ್ತು ಗೋಧಿ ಹಿಟ್ಟು ಚೆಂದ ಮಿಕ್ಸ್ ಆಗಿದೆ, ಎಲ್ಲೂ ಗಂಟಾಗಿಲ್ಲ, ಉದ್ರುದ್ರಾಗಿದೆ.
ಓಕೆ. ಹ್ಞೂ.
ಈಗ ಶುಗರ್ ಹಾಕೊಳ್ಳೋಣ.
ಓಕೆ.
ನಿಮಗೆ ಬೇಕು ಅಂದರೆ ಶುಗರ್ ಪೌಡ್ರ್ ಮಾಡ್ಕೋಬೇಕಾದ್ರೆ ಏಲಕ್ಕಿ ಹಾಕ್ಕೋಬೋದು.
ಏಲಕ್ಕಿ ಆ್ಯಡ್ ಮಾಡ್ಕೋಬೇಕು.
ಹಾಂ, ಏಲಕ್ಕಿ ಫ್ಲೇವರ್ ಇಷ್ಟ ಅನ್ನೋಂಗಿದ್ರೆ.
ಓಕೆ. ಸೊ ಶುಗರೂ ನೀವು ನಿಮ್ಮ ರುಚಿಗೆ ತಕ್ಕಷ್ಟು, ಸೊ ಕೆಲವರಿಗೆ ಸ್ವಲ್ಪ ಜಾಸ್ತಿ ಬೇಕನ್ಸುತ್ತೆ, ಅವ್ರು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ.
ಹಾಂ,
ಸ್ವಲ್ಪ ಟೇಸ್ಟ್ ನೋಡಿ ಉಂಡೆ ಕಟ್ಟೋದಕ್ಕಿಂತ ಮುಂಚೆ
ಆಮೇಲೆ ಏನಾದರೂ ತುಪ್ಪ ಕಡಿಮೆ ಆಯಿತು ಅಂತ ಅನ್ಸಿದ್ರೆ ಈ ಟೈಮಲ್ಲೂ ಬೇಕಿದ್ರೆ ತುಪ್ಪ ಹಾಕ್ಕೋಬೋದು.
ತುಪ್ಪ ಆ್ಯಡ್ ಮಾಡ್ಕೋಬೋದು. ಓಕೆ. ಸೊ ಮನೇಲಿ ಫ್ರೀ ಟೈಮಲ್ಲೆಲ್ಲ ಏನು ಮಾಡ್ತಿರ್ತೀರಾ?
<laughs> ಈಗೆಲ್ಲ ಏನು ಮಾಡ್ತಾರೆ, ಮೊಬೈಲ್ ನೋಡ್ತಿರ್ತೀನಿ, ಬುಕ್ಸ್ ಓದ್ತೀನಿ, ನಾವೆಲ್ಸು.
ಹ್ಞೂ. ಓಕೆ. ನಿಮ್ಮ ಫೇವ್ರೇಟ್ ರೈಟರ್ ಯಾರು?
ಅಂದರೆ ನಾನು ಫೇವ್ರೇಟ್ ಎಲ್ಲರದ್ದು ಓದ್ತಾ ಇರ್ತೀನಿ.
ಓಕೆ.
ನನಗೆ ಪರ್ಟಿಕ್ಯುಲರಾಗಿ ಅವರು ಆ ಥರ ಏನಿಲ್ಲ, ಎಲ್ಲರದ್ದು ಸುಮ್ಮನೆ ಓದ್ತಾ ಇರ್ತೀನಿ.
ಹ್ಞೂ. ಅಲ್ಲಿ ಓದೋ ಅಭ್ಯಾಸ ಇದೆ.
ಹಾಂ, ಮೊಬೈಲ್ ನೋಡ್ತಿರ್ತೀನಿ ಅಂದರೆ ಒಂದೊಂದು ಸತಿ ಮೊಬೈಲಲ್ಲೇ ನಾವೆಲ್ಸ್ ಡೌನ್ಲೋಡ್ ಮಾಡಿಕೊಂಡು ಓದ್ತೀನಿ ಹಂಗೆ.
ನಾವೆಲ್ಸು. ಓಕೆ. ಡಿಜಿಟಲೈಸ್ ಆಗಿದ್ದೀರಾ.
<laughs> ಶುಗರ್ ಹಾಕೊಂಡಿದ್ಮೇಲೆ ಮತ್ತೆ ತುಪ್ಪ ಬೇಕು ಅನಿಸಿದ್ರೆ ಇನ್ನು ಸ್ವಲ್ಪ ತುಪ್ಪ ಹಾಕ್ಕೊಳ್ಳಿ.
ಹ್ಞೂ ಓಕೆ. ಹ್ಞೂ
ಆಮೇಲೆ ಇದು ಸಣ್ಣ ಉರಿನಲ್ಲೇ ಹೀಗೆ ಫ್ರೈ ಮಾಡ್ಕೋಬೇಕು, ಒಂದು 5 to 10 minutes ಸಣ್ಣ ಉರಿನಲ್ಲಿ.
ಹ್ಞೂ ಹ್ಞೂ
ಆಮೇಲೆ ನಿಮಗೆ ಗೊತ್ತಾಗುತ್ತೆ ಅದ್ರದ್ದು ಒಂದು ಫ್ಲೇವರ್ ಸ್ಮೆಲ್ ಬರುತ್ತೆ.
ಓಕೆ.
ಈಗ ಇದು ಸಾಕು ಅನಿಸುತ್ತೆ, ಗ್ಯಾಸ್ ಆಫ್ ಮಾಡೋಣ.
ಹ್ಞೂ
ಕೈಗೆ ಸ್ವಲ್ಪ ತುಪ್ಪ ಸವರ್ಕೊಂಡು ಉಂಡೆ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಗೋಧಿ ಉಂಡೆಗಳು ರೆಡಿಯಾಗಿದೆ.
ಇವಾಗ ಮ್ಯಾರಿನೇಟ್ ಮಾಡಿರೋ ಎಲ್ಲ ವೆಜಿಟೇಬಲ್ಸ್ನ ಆಯಿಲಲ್ಲಿ ಫ್ರೈ ಮಾಡ್ತಾಯಿದ್ದೀವಿ. ಇವಾಗ ರೆಡಿಯಾಗಿದೆ ಮಿಕ್ಸ್ಡ್ ವೆಜಿಟೇಬಲ್ ಕಬಾಬ್ ಮತ್ತು ಗೋಧಿ ಉಂಡೆ.
ಕಬಾಬ್ ಗೋಧಿ
ಬನ್ನಿ ಟೇಸ್ಟ್ ನೋಡೋಣ.
ಫಸ್ಟು ಸ್ವೀಟನ
ಹಾಂ, ಸೊ ಗೋಧಿ ಉಂಡೆ ಅಲ್ಟಿಮೇಟ್ ಆಗಿದೆ. ಮನೇಲಿ ಮಾಡಿ, ನಾನು ಇಲ್ಲಿಂದ ಹೋಗಿ ಮತ್ತೆ ನನ್ನ ಮಕ್ಕಳಿಗೆ ಮನೇಲಿ ಮಾಡಿ ಕೊಡ್ತೀನಿ. ಪಕ್ಕಾ ಇಷ್ಟಪಡ್ತಾರೆ ಎಲ್ಲ ಮಕ್ಕಳು. ಯಾವುದ್ಯಾವುದೋ ಪ್ಯಾಕೇಜ್ ಫುಡ್ ಕೊಡೋದಕ್ಕಿಂತ ಮಕ್ಕಳಿಗೆ ಈ ಥರ ಮನೆಯಲ್ಲೇ ಮಾಡಿರೋ ಹೆಲ್ತಿ ಫುಡ್ನ ಇಂಟ್ರಡ್ಯೂಸ್ ಮಾಡ್ತಾ ಹೋದರೆ ಅವ್ರಿಗೂ ಹೆಲ್ತ್ ಬಗ್ಗೆ ಕಾನ್ಷಿಯಸ್ ಆಗುತ್ತೆ. ಸಖತ್ತಾಗಿದೆ ವೆಜಿಟೇಬಲ್ ಕಬಾಬ್. ಆಲೂಗೆಡ್ಡೆ, ಈರುಳ್ಳಿ, ಕ್ಯಾಪ್ಸಿಕಮ್ ಮತ್ತು ಪನ್ನೀರ್.
ಪನ್ನೀರ್.
ಸೊ ಈರುಳ್ಳಿ ನಿಮ್ಗೆ ಆಪ್ಷನಲ್, ಬೇಕಂದರೆ ಈರುಳ್ಳಿ ಇಷ್ಟ ಇರೋರು ಹಾಕ್ಕೋಬೋದು. ಟೇಸ್ಟ್ ನೋಡೋಣ.
ಸಖತ್ತಾಗಿದೆ. ಉಪ್ಪು, ಖಾರ, ಹುಳಿ ಚೆನ್ನಾಗಿ ಹಿಡ್ದಿದೆ. ಆಮೇಲೆ ಚೆನ್ನಾಗಿ ಬೆಂದಿದೆ. ಎಲ್ಲೂ ಆಲೂಗಡ್ಡೆ ಹಸಿ ಅನ್ನಿಸ್ತಾ ಇಲ್ಲ. ಈರುಳ್ಳಿ ಆಯಿಲಲ್ಲಿ ಫ್ರೈ ಮಾಡಿ ತಿಂದ್ರೇ ಅದ್ರ ಮಜಾನೇ ಬೇರೆ. ಆ್ಯಕ್ಚುಲಿ ಒಳ್ಳೆ ಟೇಸ್ಟ್ ಕೊಡುತ್ತೆ.
ಆಮೇಲೆ ಮಕ್ಳಿಗೆ ಈ ಥರ ಟೂತ್ ಪಿಕ್ಕರಲ್ಲಿ ಹೀಗೆ ಮಾಡಿಕೊಟ್ರೆ ಖುಷಿ ಆಗ.
ಅವ್ರಿಗೂ ನಮಗೆ ಇವತ್ತು ಡಿಶ್ ಕೊಟ್ಟಿದ್ದಾರೆ, ಸ್ನ್ಯಾಕ್ಸ್ ಕೊಟ್ಟಿದ್ದಾರೆ ಅಂತ ಅಂದ್ಕೊಂಡು ಇಷ್ಟಪಟ್ಟು ತಿಂತಾರೆ.
Thank you ನನಗೆ ಇಲ್ಲಿ ಬಂದು ಒಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ.
ABC kitchen ಇರೋದೇ ಎನಿಬಡಿ can cook ಅಂತ. ಸೊ ಯಾರು ಬೇಕಾದರೂ ಬಂದು ಇಲ್ಲಿ ಕುಕ್ ಮಾಡ್ಬೋದು. ಅದಕ್ಕೆ ನಾವು ನಿಮಗೆ ದೊಡ್ಡ ದೊಡ್ಡ ಧನ್ಯವಾದಗಳನ್ನ ತಿಳಿಸ್ತೀವಿ. Because ಇದನ್ನು ಸ್ಟುಡಿಯೋ ಸೆಟಪ್ ಮಾಡಿದ್ದ ಉದ್ದೇಶ ಪಬ್ಲಿಕ್ಗೆ ಇಲ್ಲ, ಪ್ರತಿಯೊಬ್ರಿಗೂ ಯಾರಿಗೆಲ್ಲ ಕುಕ್ಕಿಂಗಲ್ಲಿ ಇಂಟ್ರೆಸ್ಟ್ ಇರುತ್ತೆ ಅವ್ರು ಬಂದು ಇಲ್ಲಿ ಕುಕ್ ಮಾಡಿ ಪ್ರತಿಯೊಬ್ಬರಿಗೂ ಅವ್ರಿಗೆ ಗೊತ್ತಿರೋ ಡಿಶಸ್ನ ಪ್ರತಿಯೊಬ್ಬರಿಗೂ ತಿಳಿಸೋದಕ್ಕೆ ಒಂದು ಪ್ಲಾಟ್ಫಾರ್ಮ್ ಆಗಿ ಇರಲಿ ಅನ್ನೋದಕ್ಕೋಸ್ಕರ. ಸೊ ಅದನ್ನು ನಾವು ನೀವು ಉಪಯೋಗಿಸ್ಕೊಂಡಿದ್ದೀರಾ, ಬಂದು ನಿಮ್ಮ ಸಮಯ ನಮಗೋಸ್ಕರ ಕೊಟ್ಟಿದ್ದೀರಾ, ಅದಕ್ಕೋಸ್ಕರ ನಿಮಗೆ ದೊಡ್ಡ thank you.